ವಿಜಯಪುರ ಹೋಬಳಿಯ ಹಿರಿಗೇನಹಳ್ಳಿ ಗ್ರಾಮದ ರೈತ ಟಿ ಶಾಮಣ್ಣ ಎಂಬುವವರಿಗೆ ಸೇರಿದ ತೋಟದಲ್ಲಿ 80ಕ್ಕೂ ಹೆಚ್ಚು ಹಲಸಿನ ಹಣ್ಣಿನ ಮರಗಳನ್ನು ಅನುಮತಿ ಇಲ್ಲದೆ ಕಟಾವು ಮಾಡಿಕೊಂಡು ಎತ್ತಿಕೊಂಡು ಹೋಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಇರಿಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 60/1ರಲ್ಲಿ 1 ಎಕರೆ 25 ಗುಂಟೆ ಜಮೀನಿನಲ್ಲಿ 2011ರಲ್ಲಿ ಲಾಲ್ಬಾಗ್ ಮಧುರಾ ಹಾಗೂ ಬೇಲಿಚಂದ್ರ ಎಂಬ ತಳಿಯ ಹಲಸಿನ ಹಣ್ಣಿನ ಸಸಿಗಳನ್ನು ಒಂದೊಂದು ಸಸಿಗೆ 1,000 ಕೊಟ್ಟು ಖರೀದಿಸಿಕೊಂಡು ಬಂದು ನಾಟಿ ಮಾಡಿದ್ದೆವು. ನಾವು ನಾಟಿ ಮಾಡಿದ್ದ ಹಲಸಿನ ಹಣ್ಣಿನ ಮರಗಳ ಪೈಕಿ ಕೆಲವು ಮರಗಳು 2 ವರ್ಷಗಳ ಹಿಂದೆ ಕೆರೆಗಳು ತುಂಬಿದ್ದ ಸಮಯದಲ್ಲಿ ತೋಟದಲ್ಲಿ ಒಣಗಿ ಹೋಗಿವೆ. ಉಳಿದ 80ಕ್ಕೂ ಹೆಚ್ಚು ಮರಗಳು ಉತ್ತಮವಾಗಿ ಫಸಲು ಬಿಡುತ್ತಿದ್ದವು. ಪ್ರತಿ ವರ್ಷ ಮಳೆ ಬಂದಾಗ 2ರಿಂದ 3 ಲಕ್ಷ ರೂಪಾಯಿಗೆ ಬೆಳೆ ಮಾರಾಟ ಮಾಡುತ್ತಿದ್ದೆ. ಈ ಬಾರಿ ಫಸಲು ಮಾರಾಟ ಮಾಡಿ ಭೂತಾನ್ ಕಡೆಗೆ ಪ್ರವಾಸ ಹೋಗಿದ್ದ ವೇಳೆ ಯಾರೋ ಕಿಡಿಗೇಡಿಗಳು ಮರಗಳನ್ನ ಕಟಾವು ಮಾಡಿಕೊಂಡು ಒಂದು ಕೊಂಬೆಯನ್ನು ಬಿಡದೆ ಬುಡಗಳನ್ನ ಮಾತ್ರ ಬಿಟ್ಟು ಹೋಗಿದ್ದಾರೆ. ಪ್ರವಾಸದಿಂದ ವಾಪಸ್ಸು ಬಂದ ನಂತರ ತೋಟದ ಕಡೆಗೆ ಹೋದಾಗ ಮರಗಳಿಲ್ಲದೆ ಇರುವುದನ್ನ ಗಮನಿಸಿದಾಗ ಆಘಾತವಾಯಿತು. ಅಕ್ಕಪಕ್ಕದಲ್ಲಿ ವಿಚಾರಿಸಿದಾಗ ಯಾರೋ ಟ್ರ್ಯಾಕ್ಟರ್ಗಳನ್ನ ತೆಗೆದುಕೊಂಡು ಬಂದು ಮರಗಳು ಕಟಾವು ಮಾಡಿಕೊಂಡು ತುಂಬಿಸಿಕೊಂಡು ಹೋದರು ಎಂದು ತಿಳಿಸಿದ್ರು. ಉತ್ತಮವಾಗಿ ಬೆಳೆ ಬರುತ್ತಿದ್ದ ಮರಗಳು ಕಟಾವು ಮಾಡಿಕೊಂಡು ಹೋಗಿರುವುದರಿಂದ ಸುಮಾರು 25 ಲಕ್ಷಕ್ಕೂ ಅಧಿಕವಾಗಿ ನಷ್ಟವಾಗಿದೆ. ಈ ಕುರಿತು ವಿಜಯಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇನೆ ಎಂದು ತಿಳಿಸಿದರು.
ಇಲ್ಲ, ಬೇಕು ಅಂತ ಮಾಡ್ತಾರೆ.
ಗೊತ್ತಿಲ್ಲ.
ಬೇಕು ಅಂತಾನೆ.
ಬೇಕಂತ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಆದ್ರೂ ನಮ್ಮ ಜಮೀನು ಯಾರ್ದು ಎತ್ತ ಅಂತ ಕೇಳಿ ಕಟ್ ಮಾಡ್ಬೇಕಾನೆ ಅವರು.
ಅದು ನೀವು ಯಾರಿಗೂ ಹೇಳಿದ್ರಲ್ಲ ಅವರು.
ಅವರು ಒಣಗಿರೋ ಮರ ತಗೊಂಡು ಹೋಗು ಅಂತ ಅವ್ರು ಹೇಳಿದ್ರಂತೆ. ಒಣಗಿರೋ ಮರ ತಗೊಂಡು ಹೋದ್ರೆ ಅವನೇ ಮರ ಒಣಗಿರೋ ಮರ ಕಟ್ ಮಾಡ್ಲಿಕ್ಕೆ ಆಗಲ್ಲ. ಇವನೇನು ಮಾಡ್ತಾರೆ? ಹಸಿರು ಮರ ಕಟ್ ಮಾಡ್ಕೊಂಡು ಹೋಗ್ತಾರೆ. ಫಸಲು ಬರ್ತಾ ಇರೋ ಮರ ಕಟ್ ಮಾಡ್ಕೊಂಡು ಹೋಗ್ತಾರೆ.
ಎಷ್ಟು ಮರ ಇತ್ತು ಸರ್?
23.
ಇದೆಲ್ಲ ಅವೇ ಸರ್.
ಜಾಸ್ತಿ ಎಲ್ಲಲ್ಲ, ಇನ್ನೂ ಜಾಸ್ತಿ ಬರ್ತದೆ.
40 ಮೇಲೆ ಇದೆ ಸರ್. ಜಾಸ್ತಿ. 60/1. ಇದು 1 ಎಕರೆ 25.5 ಗುಂಟೆ ಇದೆ.
ಹ್ಞೂ
ಇದು ನಾವು ತೊಗೊಂಬಂದು ಹಾಕಿ ಹೈಬ್ರಿಡ್ ಹಲಸಿನ ತಳಿ ಸುಮಾರು 13 ವರ್ಷ, 14 ವರ್ಷ ಮೊದಲು ಹಾಕಿದ್ದೀವಿ. ಈ ಕೆರೆ ನೀರು ಬಂದು ತಳಗರೆ ಇರೋದೆಲ್ಲನೂ ಒಣಗೋಯ್ತು.
ಹ್ಞೂ ಹ್ಞೂ
ಈ ಮೇಲ್ಗಡೆ ಒಂದು ಅರ್ಧ ಎಕರೆಯಲ್ಲಿ ಚೆನ್ನಾಗಿತ್ತು ಗಿಡ ಎಲ್ಲನೂ. ಇದು ನಾವು 15-20 ದಿವಸದಲ್ಲಿ ಊರಲ್ಲಿ ಇಲ್ಲದೇ ಇರೋ ವೇಳೆಯಲ್ಲಿ ಬಂದು ಯಾರೋ ಬಂದು ಹಗಲೊತ್ತಲೇ ಕಟ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಈ ಬಗ್ಗೆ ಏನು ದೂರು ಕೊಟ್ಟಿದ್ದೀರಾ ಸರ್?
ಇದು ವಿಜಯಪುರ ಪೊಲೀಸ್ ಸ್ಟೇಷನಲ್ಲಿ ನಿನ್ನೆ ಇದ್ರ ಬಗ್ಗೆ ದೂರು ಸಲ್ಲಿಸಿದೆ ಸರ್.
ಹಾಂ, ಹೌದಾ? ಯಾರು ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಏನೂ ಗೊತ್ತಿಲ್ಲ?
ಅದು ಗೊತ್ತಾಗಿದೆ ಸರ್, ಯಾರು ಗೊಲ್ಲಳ್ಳಿ ಯಾರು ಮಹೇಶ್ ಅಂತ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಯಿತು.
ಗೊತ್ತಾಯ್ತಾ?
ಯಾರಿಗಾದ್ರೂ ಮಾರಾಟ ಮಾಡಿದ್ರ ಸರ್ ಮರಗಳು ತಾವು?
ನಾವು ಯಾರಿಗೂ ಮಾರಾಟ ಮಾಡಿಲ್ಲ ಸರ್.
ಎಷ್ಟು ಮರಗಳು ಕಟ್ ಮಾಡಿದ್ರು?
ಸುಮಾರು ಒಂದು 75ರಿಂದ 80 ಮರ ಕಟ್ ಮಾಡಿದೆ.
ಇದು ಫಸಲಿತ್ತ ಹೆಂಗಿತ್ತು ಸರ್?
ಫಸಲಿತ್ತು ಸರ್ ಇದೆಲ್ಲ.
ಫಸಲು ಸಮೇತ ಕಟ್ ಮಾಡ್ಕೊಂಡು ಹೋಗಿದ್ದಾರೆ.
ಫಸಲು ಅಂತಂದರೆ ಫಸಲೆಲ್ಲ ಮುಗ್ದೋಗಿತ್ತು ಹಾರ್ವೆಸ್ಟ್ ಮಾಡಿದ್ದಾದಮೇಲೆ.
ಓಕೆ, ಎಷ್ಟು ಮರ?
ಒಂದು 75ರಿಂದ 80 ಮರ ಕಟ್ ಮಾಡಿದೆ.
80 ಮರ ಕಟ್ ಮಾಡಿ. ಎಷ್ಟು ವರ್ತ್ ಸರ್ ಅದೆಲ್ಲ?
ಇದು ಸುಮಾರು 15 ವರ್ಷದ್ದು ಸರ್. ಇದು 13ರಿಂದ ಸುಮಾರು 13ರಿಂದ 14 ವರ್ಷ.
ಅಲ್ಲ, ವರ್ತ್ ಎಷ್ಟು? ವರ್ತ್ ಎಷ್ಟು? ಹ್ಞೂ
ಸರ್, ಅದು ಫಸಲು ಬರ್ತಾರ ಗಿಡನ ಹೊಡೆದು ಕಟ್ಟಕ್ಕಾಗಲ್ಲ. ಅದು ಲೈಫ್ ಲಾಂಗ್ ಇರೋಂಥ ಗಿಡ.
ಹ್ಞೂ ಅಲ್ಲ, ಒಂದು ಅಂದಾಜು ನಿಮ್ಗೆ ಈಗ
ಆದರೆ ಇವ್ರು ಇಲ್ಲಿ ಟೈಮಲ್ಲೇ ಕಟ್ ಮಾಡಿದ್ದಾರೆ.
ಇದು ತುಂಬ ಒಳ್ಳೆ ಹೈಬ್ರಿಡ್ ವೆರೈಟಿ.
ಎಷ್ಟು ನಷ್ಟ ಆಗಿದೆ ಅನಿಸುತ್ತೆ?
ಇದು ತುಂಬ ಕಾಸ್ಟ್ಲಿ ಇದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಾವೇ ಒಂದು ಗಿಡಕ್ಕೆ ಒಂದೊಂದು 1000 ರೂಪಾಯಿ ತಗೊಂಡು ನರ್ಸರಿಯಲ್ಲಿ ತೊಗೊಂಬಂದು ಪ್ಲಾಂಟ್ ಮಾಡಿದ್ವಿ.
ಹಾಂ ಹಾಂ ಹಾಂ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶಾಮಣ್ಣ ಅಂತ ಸರ್.